Raa1 ವೆಬ್ ಚಾನೆಲ್ ವೀಕ್ಷಕರಿಗೆಲ್ಲ ಆ, ನಮಸ್ಕಾರ. ಸೊ ಒಂದು ಗುಡ್ ನ್ಯೂಸ್ ವೀಕ್ಷಕರೇ, ನಿಮ್ಮ ಸಹಕಾರ ಸಹಾಯದಿಂದ ಇವತ್ತು ನಮ್ಮ Raa1 ವೆಬ್ ಚಾನಲ್ ಮೂರು ಸಾವಿರ ಗಂಟೆ ಅವರ್ಸ್ ಕಂಪ್ಲೀಟ್ ಆಗಿದೆ. ಸೊ ಇದೆಲ್ಲ ನಿಮ್ಮ ಸಹಕಾರ, ಅದಕ್ಕೆ ಧನ್ಯವಾದಗಳು ಹೇಳ್ತೀನಿ. ಅದ್ರ ಜೊತೆಗೆ ಒಂದು ಸಾವಿರದ ಏಳ್ನೂರ ಐವತ್ತೈದು ಸಬ್ಸ್ಕ್ರೈಬರ್ ಆಗಿದ್ದಾರೆ. ಸೊ ಅದು ನೀವು ಮಾಡಿದ ಸಪೋರ್ಟು, ನೀವು ಮಾಡಿದ್ದ ಶೇರ್, ಕಾಮೆಂಟ್, ಲೈಕ್ ಅದರಿಂದನೇ ಅಂತ ಅನ್ಕೊತೀನಿ. ಮತ್ತು ಹಾಗೂ ವ್ಯೂಸ್, ಟೋಟಲ್ ವ್ಯೂಸ್ ಬಂದು ಎರಡು ಲಕ್ಷದ ಇನ್ನೂರ ಹತ್ತು ವ್ಯೂಸ್ ಆಗಿದೆ. ಎರಡು ಲಕ್ಷದ ಇನ್ನೂರ ಹತ್ತು ವ್ಯೂಸ್ ಆಗಿದೆ. ಸೊ ಅದಕ್ಕೆ ನೀವೇ ಎಲ್ಲ ಕಾರಣ, ನೀವು ಪ್ರೇಕ್ಷಕರೇ ಕಾರಣ. ನಮಗೆ ಇದೇ ಥರ ನೀವು ಆ, ನಮ್ಮ Raa1 ವೆಬ್ ಚಾನಲ್ಗೆ ಸಹಕಾರ ನೀಡಿ. ನಮ್ಮ Raa1 ವೆಬ್ ಚಾನಲಲ್ಲಿ ಶಾರ್ಟ್ಸ್ ಬರುತ್ತೆ, ಶಾರ್ಟ್ ಫಿಲಮ್ ಬರುತ್ತೆ, ಕಾಮಿಡಿ ಕ್ಲಿಪ್ ಹಾಕ್ತಾ ಇದ್ದೀವಿ, ಜೊತೆಗೆ ನ್ಯೂಸ್ ಕೂಡ ಮಾಡ್ತಾ ಇದ್ದೀನಿ. ಇವಾಗ ನಿಮ್ಮ ಸಹಕಾರ ಸಹಾಯ ಇರಲಿ. ನಮ್ಮ Raa1 ನ್ಯೂಸ್ಗೆ Raa1 flash news ಮಾಡ್ತೀನಿ. ಸೊ ಅದಕ್ಕೆ ನಿಮ್ಮೆಲ್ಲರ ಸಂಪೂರ್ಣ ಸಹಕಾರ ನಮಗೆ ಬೇಕು. ಸೊ ನಮಗೆ ಇವಾಗ ಮೂರು ಸಾವಿರ ಗಂಟೆ ಕಂಪ್ಲೀಟ್ ಆಗಿದೆ, ಇನ್ನು ಒಂದು ಸಾವಿರ ಗಂಟೆ ವಾಚ್ ಅವರ್ಸ್ ಬೇಕು. ಅದು ನೀವೆಲ್ಲ ಸಹಕಾರ ಮಾಡೇ ಮಾಡ್ತೀರ ಅನ್ನೋ ನಂಬಿಕೆ ಇದೆ. ಸೊ ದಯವಿಟ್ಟು ನಮ್ಮ Raa1 ವೆಬ್ ಚಾನಲ್ ಬರುವಂಥ ಎಲ್ಲ ಪ್ರತಿಯೊಂದು ಕಾರ್ಯಕ್ರಮನ ನೋಡಿ, ನನಗೆ ಸಹಕರಿಸಿ, ಇದೇ ರೀತಿ ಸಪೋರ್ಟ್ ಮಾಡಿ. Thank you friends.